ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಕರ್ನಾಟಕದಲ್ಲಿ ಕೆಲವು ವೈದ್ಯಕೀಯ ಪದ್ಧತಿಗಳ ಬಗ್ಗೆ ಕೆಲವು ಕಳವಳಗಳು ವ್ಯಕ್ತವಾಗಿರೋ ಒಂದು ವರದಿಯ ಆಯ್ದ ಭಾಗವನ್ನು ನೋಡ್ತಾ ಇದ್ದೀವಿ.
ಹೌದು.
ನಿರ್ದಿಷ್ಟವಾಗಿ ಹೇಳೋದಾದ್ರೆ, ಆಯುಷ್ ಡಾಕ್ಟರ್ಗಳು ಅಲೋಪತಿ ಔಷಧಿಗಳನ್ನು ಬರೆದುಕೊಡ್ತಿದ್ದಾರೆ ಅನ್ನೋ ಒಂದು ಆರೋಪ ಇದೆಯಲ್ಲ, ಅದರ ಬಗ್ಗೆ ಮತ್ತೆ ಅದರಿಂದ ಜನರ ಆರೋಗ್ಯದ ಮೇಲೆ ಏನು ಪರಿಣಾಮ ಆಗಬಹುದು ಅಂತ ಈ ಮೂಲದಲ್ಲಿ ಏನ್ ಹೇಳಿದ್ದಾರೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಇಲ್ಲಿರೋ ವಾದಗಳು, ಆರೋಪಗಳು, ಆಮೇಲೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ಯಾವುದೇ ಪೂರ್ವಾಗ್ರಹ ಇಲ್ಲದೆ ಅರ್ಥ ಮಾಡ್ಕೊಳ್ಳೋಣ ಅಲ್ವಾ?
ಸರಿ, ಶುರು ಮಾಡೋಣವೇ?
ಆಗಬಹುದು. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನಂದ್ರೆ, ಈ ವರದಿಯು ಬೇರೆ ಬೇರೆ ವೈದ್ಯಕೀಯ ಪದ್ಧತಿಗಳ ನಡುವಿನ ಆ ಗಡಿರೇಖೆಗಳು ಹೇಗೆ ಅಸ್ಪಷ್ಟ ಆಗ್ತಿವೆ ಮತ್ತೆ ಹೇಗೆ ಈ ಕಮರ್ಷಿಯಲ್ ಇಂಟ್ರೆಸ್ಟ್, ಅಂದ್ರೆ ವ್ಯಾಪಾರಿ ಹಿತಾಸಕ್ತಿಗಳು ಸಾರ್ವಜನಿಕ ಆರೋಗ್ಯದ ಕಾಳಜಿಗೆ ಕಾರಣವಾಗಬಹುದು ಅಂತ ತೋರ್ಸುತ್ತೆ.
ಗೊತ್ತಾ, ಹೌದು.
ತಮ್ಮ ಅಧಿಕೃತ ವ್ಯಾಪ್ತಿ ಮೀರಿ ಯಾರಾದ್ರೂ ಕೆಲಸ ಮಾಡಿದ್ರೆ ಅದರಿಂದ ಆಗೋಬಹುದಾದ ರಿಸ್ಕ್ ಬಗ್ಗೆನೂ ಈ ವರದಿ ಎಚ್ಚರಿಸುತ್ತೆ. ಹೌದು. ವರದಿಯಲ್ಲಿ ಒಂದು ಮುಖ್ಯವಾದ ಆರೋಪ ಇದೆ. ಅಂದ್ರೆ ಈ ಅಲೋಪಥಿ ಕಂಪನಿಗಳು ತಮ್ಮ ಸೇಲ್ಸ್ ಜಾಸ್ತಿ ಮಾಡ್ಕೊಳ್ಳೋಕೆ ಅಂತ ಆಯುಷ್ ವೈದ್ಯರಿಗೆ ದುಡ್ಡು ಕೊಟ್ಟು ಅಥವಾ ಬೇರೆ ಏನೋ ಆಮಿಷ ಒಡ್ಡಿ ತಮ್ಮ ಔಷಧಿಗಳನ್ನ ಪ್ರಿಸ್ಕ್ರೈಬ್ ಮಾಡಿಸ್ತಿದ್ದಾರೆ ಅಂತ. ಇದು ನಿಜಕ್ಕೂ ದೊಡ್ಡ ಆರೋಪ.
ಇದರಿಂದ ರೋಗಿಗಳಿಗೆ ಹೇಗೆ ತೊಂದರೆ ಆಗಬಹುದು ಅಂತ ವರದಿ ಹೇಳುತ್ತಾ?
ಹೇಳುತ್ತೆ, ಖಂಡಿತ. ಈ ವರದಿಯ ಪ್ರಕಾರ ಇದರಿಂದ ರೋಗಿಗಳ ಇಮ್ಯುನಿಟಿ, ಅಂದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಬಹುದು. ಅಷ್ಟೇ ಅಲ್ಲ, ಈ ಅಲೋಪತಿ ಔಷಧಿಗಳ ಸೈಡ್ ಎಫೆಕ್ಟ್ಸ್ ಬಗ್ಗೆ, ಅಡ್ಡ ಪರಿಣಾಮಗಳ ಬಗ್ಗೆ ಪೂರ್ತಿ ತಿಳುವಳಿಕೆ ಇಲ್ದೇ ಕೊಟ್ರೆ ಅನಿರೀಕ್ಷಿತ ಆರೋಗ್ಯ ಸಮಸ್ಯೆಗಳು ಬರಬಹುದು ಅಥವಾ ಆಕ್ಚುಲಿ ಸಾವು ಕೂಡ ಸಂಭವಿಸಬಹುದು ಅಂತ ಎಚ್ಚರಿಸಿದ್ದಾರೆ.
ಅವಾಗೇನಾಗತ್ತೆ? ಅಯ್ಯೋ.
ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಕರ್ನಾಟಕದಲ್ಲಿ ಆಯುಷ್ ಡಾಕ್ಟರ್ಗಳಿಗೆ ಅಲೋಪತಿ ಔಷಧಿ ಬಳಸೋಕೆ ಅಥವಾ ಇಂಜೆಕ್ಷನ್ ಕೊಡೋಕೆ ಲೀಗಲ್ ಆಗಿ ಪರ್ಮಿಷನ್ ಇಲ್ಲ.
ಅನುಮತಿಯೇ ಇಲ್ವಾ?
ಇಲ್ಲ. ಇದನ್ನ ವರದಿ ಸ್ಪಷ್ಟವಾಗಿ ಹೇಳುತ್ತೆ. ಇದು ನಿಜಕ್ಕೂ ಮೇಲ್ವಿಚಾರಣೆ ಬಗ್ಗೆ ಸೀರಿಯಸ್ ಪ್ರಶ್ನೆಗಳನ್ನ ಕೇಳುತ್ತೆ. ಹೌದು. ಆ ಮೇಲ್ವಿಚಾರಣೆ ಬಗ್ಗೆ ಮಾತಾಡುವಾಗ ಆಯುಷ್ ಕ್ಲಿನಿಕ್ಗಳಿಗೆ ಹಸಿರು ಬೋರ್ಡ್ ಹಾಕ್ಬೇಕು ಅಂತ ಒಂದು ನಿಯಮ ಇದೆಯಲ್ಲ, ಅದ್ರ ಬಗ್ಗೇನು ವರದಿಯಲ್ಲಿ ಹೇಳಿದ ಹಾಗಿದೆಯಲ್ಲ?
ಹೌದು, ಹೇಳಿದ್ದಾರೆ.
ಆದ್ರೆ ಅದ್ಯಾಕೆ ಸರಿಯಾಗಿ ಜಾರಿಗೆ ಬಂದಿಲ್ಲ ಅಂತ ಏನಾದ್ರೂ ಕಾರಣ ಕೊಟ್ಟಿದ್ದಾರಾ?
ಯಾಕೆ ಜಾರಿಯಾಗಿಲ್ಲ ಅಂತ ಡೀಟೇಲ್ ಆಗಿ ಕಾರಣ ವಿಶ್ಲೇಷಣೆ ಮಾಡಿಲ್ಲ. ಆದ್ರೆ ಆ ಔಷಧಿ ನಿಯಂತ್ರಣ ಇಲಾಖೆ ಇದೆಯಲ್ಲ, ಅದರ ಕೆಲ್ಸದ ಬಗ್ಗೆ ಟೀಕೆ ಇದೆ. ಅಂದ್ರೆ ಈ ಆಯುಷ್ ಡಾಕ್ಟರ್ಗಳಿಗೆ ಅಲೋಪತಿ ಔಷಧಿ ಸಪ್ಲೈ ಮಾಡೋ ಹೋಲ್ಸೇಲರ್ಸ್ ವಿರುದ್ಧ ಕ್ರಮ ತಗೋಬೇಕು, ಅದರಲ್ಲಿ ಅವರು ವಿಫಲರಾಗಿದ್ದಾರೆ ಅಂತ.
ವರದಿಯಲ್ಲಿ ಆ ಇಲಾಖೆಯನ್ನ ಇದ್ದೂ ಇಲ್ಲದಂತಿರುವ ಇಲಾಖೆ ಅಂತ ಕರೆದಿದ್ದಾರೆ.
ಅಬ್ಬಾ, ಹಾಗಂದ್ರೆ ಈ ಹಸಿರು ಬೋರ್ಡ್ ನಿಯಮ ಪಾಲನೆ ಆಗದಿರೋದ್ರಿಂದ ಪೇಷಂಟ್ಸ್ಗೆ ವಿಷಯ ಗೊತ್ತಾಗಲ್ಲ ಅಲ್ವಾ?
ಖಂಡಿತ, ಪಾರದರ್ಶಕತೆ ಇರೋದಿಲ್ಲ. ಯಾರ ಹತ್ರ ಚಿಕಿತ್ಸೆ ಪಡೀತಿದೀವಿ, ಅವರ ಅರ್ಹತೆ ಏನು ಅಂತ ಗೊತ್ತಾಗೋದು ಕಷ್ಟ ಆಗುತ್ತೆ.
ಇದು ಬರೀ ಔಷಧಿ ಕೊಡೋದಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ ಅನ್ಸುತ್ತೆ. ಲೈಸೆನ್ಸ್ ಇಲ್ಲದ ಜಿಮ್, ಪ್ರೋಟೀನ್ ಪೌಡರ್, ಅದರಲ್ಲಿ ಆಂಟಿಬಯೋಟಿಕ್ ಮಿಕ್ಸ್ ಆಗಿರಬಹುದು ಅಂತಾನೂ ವರದಿ ಎಚ್ಚರಿಸುತ್ತೆ ಅಂತ ಕಾಣುತ್ತೆ.
ಹೌದು ಹೌದು ನಿಜ, ಅದು ಕೂಡ ಇದೆ. ಇದು ಕೂಡ ನಿಯಂತ್ರಣದ ಕೊರತೆನೇ ತೋರಿಸುತ್ತಲ್ವಾ?
ಹೌದು. ಎಲ್ಲಾ ಕಡೆನೂ ನಿಯಂತ್ರಣದ ಸಮಸ್ಯೆನಾ?
ಹಾಗಂತ ವರದಿ ಸೂಚಿಸುತ್ತೆ. ಈ ಎಲ್ಲ ಸಮಸ್ಯೆಗಳನ್ನ ಗಮನದಲ್ಲಿಟ್ಕೊಂಡು ವರದಿಯಲ್ಲಿ ಕೆಲವು ಪರಿಹಾರಗಳನ್ನು ಹೇಳಿದ್ದಾರೆ.
ಓ, ಸರಿ. ಏನು ಪರಿಹಾರಗಳು?
ಮೊದಲನೇದಾಗಿ, ಡಾಕ್ಟರ್ಗಳು ತಮ್ಮ ಡಿಗ್ರಿಗೆ ತಕ್ಕ ಹಾಗೆ ಯಾವ ಪದ್ಧತಿಯಲ್ಲಿ ಓದಿದ್ದಾರೋ ಅದೇ ಪದ್ಧತಿಯಲ್ಲಿ ಚಿಕಿತ್ಸೆ ಕೊಡಬೇಕು ಅಂತ ಕಡ್ಡಾಯ ಮಾಡಬೇಕು. ನಿಯಮ ಮೀರಿ ನಡೆದ್ರೆ ಅವರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು.
ಕಠಿಣ ಕ್ರಮ.
ಆಮೇಲೆ ಎಲ್ಲ ಪ್ರೈವೇಟ್ ಕ್ಲಿನಿಕ್ಗಳಲ್ಲಿ ಡಾಕ್ಟರ್ ಫೋಟೋ, ಹೆಸರು, ಅವರ ಕ್ವಾಲಿಫಿಕೇಶನ್ ಈ ವಿವರಗಳ ಬೋರ್ಡ್ ಹಾಕೋದನ್ನ ಕಡ್ಡಾಯ ಮಾಡಬೇಕು.
ಇದು ಒಳ್ಳೆ ಸಲಹೆ. ಪಾರದರ್ಶಕತೆಗೆ ಸಹಾಯ ಆಗತ್ತೆ.
ಹೌದು. ಅದರ ಜೊತೆಗೆ ಹಳ್ಳಿಗಳ ಮಟ್ಟದಲ್ಲಿ ಜನರಿಗೆ ಬೇರೆ ಬೇರೆ ವೈದ್ಯಕೀಯ ಪದ್ಧತಿಗಳ ಬಗ್ಗೆ ಅರಿವು ಮೂಡಿಸಬೇಕು. ಅವೇರ್ನೆಸ್ ಕಾರ್ಯಕ್ರಮಗಳು ಬೇಕು ಅಂತ.
ಅಂದ್ರೆ ಜನರೇ ಎಚ್ಚೆತ್ಕೊಡ್ಬೇಕು ಅಂತಾನಾ?
ಹೌದು. ಇದೆಲ್ಲದರ ಮುಖ್ಯ ಉದ್ದೇಶ ಪಾರದರ್ಶಕತೆ ಮತ್ತೆ ರೋಗಿಗಳ ಸುರಕ್ಷತೆನೇ ಆಗಿದೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಈ ವರದಿಯ ಸಾರಾಂಶ ಏನು? ಅಂದ್ರೆ ಈ ಕಮರ್ಷಿಯಲ್ ಪ್ರೆಷರಿಂದಾಗಿ ವೈದ್ಯಕೀಯ ಪದ್ಧತಿಗಳ ನಡುವಿನ ಆ ಗಡಿಗಳು ಸ್ವಲ್ಪ ಮಸುಕಾಗ್ತಾ ಇವೆ.
ಹೌದು, ಅದೇ.
ಮತ್ತು ಇದರಿಂದ ಜನರ ಆರೋಗ್ಯಕ್ಕೆ ದೊಡ್ಡ ರಿಸ್ಕ್ ಇದೆ. ಅದಕ್ಕೆ ತಕ್ಷಣ ಕಂಟ್ರೋಲ್ ತರಬೇಕು, ಜನರಿಗೆ ವಿಷಯ ತಿಳಿಸ್ಬೇಕು ಅಂತನಾ?
ಖಚಿತವಾಗಿ. ಈ ವರದಿ ಅದನ್ನೇ ಒತ್ತಿ ಹೇಳುತ್ತೆ. ಆರೋಗ್ಯ ವ್ಯವಸ್ಥೆಯಲ್ಲಿ ಪ್ರೊಫೆಷನಲ್ ಕ್ವಾಲಿಫಿಕೇಶನ್ಸ್ಗೆ ಬದ್ಧರಾಗಿರಬೇಕು, ಪಾರದರ್ಶಕತೆ ಇರಬೇಕು ಅನ್ನೋದರ ಮಹತ್ವವನ್ನ ಇದು ಹೇಳುತ್ತೆ. ಸ್ಟ್ರಿಕ್ಟ್ ರೆಗ್ಯುಲೇಷನ್ ಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಇದು ಸ್ಪಷ್ಟವಾಗಿ ಸೂಚಿಸುತ್ತೆ.
ಸರಿ. ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಇದೆ ನೋಡಿ. ಈ ವರದಿಯಲ್ಲಿ ಹೇಳಿದ ಹಾಗೆ ನಾವೆಲ್ಲ ಆರೋಗ್ಯ ಸೇವೆ ತಗೊಳ್ಳುವಾಗ ನಮ್ಗೆ ಟ್ರೀಟ್ಮೆಂಟ್ ಕೊಡ್ತಿರೋರು ನಿಜವಾಗ್ಲೂ ಅದಕ್ಕೆ ಅರ್ಹರಾ? ಅವರ ಅಧಿಕೃತ ಪದ್ಧತಿಯಲ್ಲೇ ಚಿಕಿತ್ಸೆ ಕೊಡ್ತಿದ್ದಾರಾ? ಇದನ್ನ ನಾವು, ಅಂದ್ರೆ ವ್ಯಕ್ತಿಗಳು ಮತ್ತು ಸಮುದಾಯಗಳು ಹೇಗೆ ಖಚಿತಪಡಿಸಿಕೊಳ್ಬಹುದು? ಹೇಗೆ ಹೆಚ್ಚು ಹುಷಾರಾಗಿರಬಹುದು? ಇದು ನಾವೆಲ್ಲ ಯೋಚನೆ ಮಾಡಬೇಕಾದ ಒಂದು ಮುಖ್ಯವಾದ ಪ್ರಶ್ನೆ.